ಹೆಸರಿಗೆ ಮಾತ್ರ ಸೀಮಿತವಾಯ್ತ brand Bengaluru. ಬ್ರ್ಯಾಂಡ್ ಬೆಂಗಳೂರಿಗೆ ಸಾವಿರಾರು ಕೋಟಿ ಮೀಸಲು. ಹೆಸರಿಗೆ ಮಾತ್ರ ಹಾಗಾದ್ರೆ ಸೀಮಿತವಾಯ್ತಾ brand Bengaluru? ಬ್ರ್ಯಾಂಡ್ ಬೆಂಗಳೂರಿಗೆ ಸಾವಿರಾರು ಕೋಟಿ ಮೀಸಲು, ಆದ್ರೆ ಕೇವಲ ಹೆಸರಿಗೆ ಮಾತ್ರ ಸೀಮಿತವಾಗಿದೆ ಯೋಜನೆ. ಸರಿಯಾದ ರಸ್ತೆ, ಫುಟ್ಪಾತ್ ಇಲ್ಲ, ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಯೋಜನೆ ಹೆಸರಲ್ಲಿ ಕೋಟ್ಯಾಂತರ ಹಣ ದುಂದು ವೆಚ್ಚವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವೇಗ ಪಡೆಯದ ಅಭಿವೃದ್ಧಿ ಕಾರ್ಯ. ಒಟ್ನಲ್ಲಿ ರಸ್ತೆ ಭಾಗ್ಯವೂ ಇಲ್ಲ. ಒಂದ್ ಕಡೆ ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಎಲ್ಲ ಸಮಸ್ಯೆಗಳು ತುಂಬಿ ತುಳುಕ್ತಾ ಇದೆ. ಆದ್ರೆ ಸರ್ಕಾರ ಮಾತ್ರ ಕ್ಯಾರೆ ಅಂತಿಲ್ಲ. ಒಟ್ನಲ್ಲಿ ಕುರ್ಚಿ ಕಿತ್ತಾಟದ ನಡುವೆನೇ ಅವರು ಮುಳುಗಿ ಹೋಗಿದ್ದಾರೆ. ಪಾದಚಾರಿ ಮಾರ್ಗವನ್ನ ಅಭಿವೃದ್ಧಿಪಡಿಸಬೇಕು, ಅದನ್ನು ಕೂಡ ಮಾಡ್ತಾ ಇಲ್ಲ. ಕೆರೆ ಅಭಿವೃದ್ಧಿ, ಪರಿಸರ ಮಾಲಿನ್ಯ ನಿಯಂತ್ರಣವನ್ನ ಮಾಡಬೇಕು, ರಸ್ತೆಗಳಿಗೆ ಡಾಂಬರೀಕರಣ ಮತ್ತು ವೈಟ್ ಟ್ಯಾಪಿಂಗ್ ಕೂಡ ಮಾಡಬೇಕು, ನಗರದಲ್ಲಿನ ಪಾರ್ಕ್ಗಳನ್ನ ಅಭಿವೃದ್ಧಿಪಡಿಸಬೇಕು. ಇದು ಬ್ರ್ಯಾಂಡ್ ಬೆಂಗಳೂರಿನ ಯೋಜನೆಯ ಉದ್ದೇಶ. ಆದ್ರೆ ಹೆಸರಿಗೆ ಮಾತ್ರ brand bengaluru ಆಗಿದೆ. ಆದ್ರೆ ಯಾವ ಕೆಲಸವನ್ನು ಕೂಡ ಸಾರ್ವಜನಿಕರಿಗೆ ಯಾವುದಕ್ಕೂ ಕೂಡ ಕೆಲಸಕ್ಕೆ ಬಾರದೇ ಇರುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಕಚ್ಚಾಟವನ್ನ ಮಾಡ್ತಾ ಇದ್ದಾರೆ. ಬಿಟ್ರೆ ಯಾವ ಯೋಜನೆಗಳನ್ನು ಕೂಡ ಜಾರಿಗೆ ತರ್ತಾನೆ ಇಲ್ಲ. ರಾಜಕಾಲುವೆ ಅಭಿವೃದ್ಧಿ ಮಾಡಬೇಕು, ಜಿಬೇನ ವ್ಯಾಪ್ತಿಗಳ ಶಾಲೆ ಮತ್ತು ಕಾಲೇಜುಗಳ ಅಭಿವೃದ್ಧಿ ಕೂಡ ಮಾಡಬೇಕು. ಆದ್ರೆ ಕೇವಲ ಹೆಸರಿಗೆ ಮಾತ್ರ ಸೀಮಿತವಾಗಿದೆ brand bengaluru ಯೋಜನೆ. ಬೆಂಗಳೂರು ನಗರವನ್ನ ಮೊದಲು ಸುಂದರಗೊಳಿಸಬೇಕು, ಸ್ವಚ್ಛಗೊಳಿಸಬೇಕು, ಟ್ರಾಫಿಕ್ ಸಮಸ್ಯೆಯನ್ನ ಕಡಿಮೆ ಮಾಡಬೇಕು, ಫಸ್ಟ್ ಆಫ್ ಆಲ್ ಗುಂಡಿಗಳನ್ನ ಮುಚ್ಚಬೇಕು, ಪಾದಚಾರಿ ಮಾರ್ಗಗಳನ್ನು ಕೂಡ ಅಭಿವೃದ್ಧಿಪಡಿಸಬೇಕು.